ನಮಸ್ಕಾರ. ಇವತ್ತಿನ ನಮ್ಮ ವಿಶ್ವಮಾನವ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ 13ನೇ ವರ್ಷದಲ್ಲಿ ಮಾಡ್ಕೊಂಡು ಬರ್ತಿರ್ತಕ್ಕಂತಹ ಕರುನಾಡ ಸಾಧಕ ರತ್ನ ಪ್ರಶಸ್ತಿಗೆ ಭಾಜನರಾಗುತ್ತಿರತಕ್ಕಂತಹ ಶ್ರೀಯುತ ಜನಪದ ಗಾಯಕ ಹಾಗೂ ಧಾರ್ಮಿಕ ಕ್ಷೇತ್ರದಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸತಕ್ಕಂಥ ಡಾಕ್ಟರ್ ಶ್ರೀ ಮಲ್ಲೇಶಪ್ಪ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ನಮ್ಮ ಸಮಾರಂಭಕ್ಕೆ ಬಹುಮುಖ್ಯವಾಗಿ 40 ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ಹಾಗೂ ಗಾಯಕರಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂತಹ ಶ್ರೀಯುತ ಶ್ರೀ ಅಚ್ಯುತ ಸಂಕೇತಿಯವರು ಕೂಡ ದಯಮಾಡಿ ವೇದಿಕೆ ಬರಬೇಕು ಅಂತ ಅವರಲ್ಲಿ ಆಹ್ವಾನಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ಮುಖ್ಯ ಅತಿಥಿಗಳಾಗಿ ಬಹಳ ವಿಶೇಷವಾದಂಥವರು ಅಂತಂದರೆ ನಮ್ಮ ಶ್ರೀಯುತ ಡಿ ಸುಂದರ್ ಪಾಲ್ ಅವರು. ಅವ್ರನ್ನ ಮುಖ್ಯ ಅತಿಥಿಗಾಗಿ ಬರಬೇಕು ಅಂತ ಕೇಳಿದಾಗ ಬಂದಿದ್ದಾರೆ. ದಯಮಾಡಿ ವೇದಿಕೆ ಬರಬೇಕು ಅಂತ ಅವರಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ವಿಶೇಷವಾದಂತಹ ವ್ಯಕ್ತಿ, ಒಬ್ಬ ನಟನೆಯಲ್ಲಿ ನಮ್ಮನ್ನೆಲ್ಲನೂ ರಂಜಿಸಿದಂತಹ ಶ್ರೀಯುತ ಚಂದ್ರಶೇಖರ್ ಜೂನಿಯರ್ ಶಂಕರನಾಗರ್ ಅವರು ವೇದಿಕೆಯಲ್ಲಿ ಬರಬೇಕು ಅಂತ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಸಂಸ್ಥೆಯ ಆಧಾರ ಸ್ತಂಭ ಶ್ರೀಯುತ ಮೋಹನ್ ಕಪೂರ್ ಸರ್ ಅವರು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಡಾಕ್ಟರ್ ಶ್ರೀಯುತ ಜಗದೀಶ್ ಗೌಡ, ಜಗದೀಶ್ ಅವರು ಕೂಡ ದಯಮಾಡಿ ವೇದಿಕೆಗೆ ಬಂದು ಈ ವೇದಿಕೆಯಲ್ಲಿ ನಮಗೆ ನಿರೂಪಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನೊಟ್ಟಿಗೆ ನನ್ನ ಈ 13 ವರ್ಷದ ಪಯಣದಲ್ಲಿ ನನ್ನ ಎಲ್ಲ ಕಾರ್ಯಗಳಿಗೂ ಕೂಡ ಒತ್ತು ಕೊಟ್ಟು ಸದಾ ನನ್ನ ಜೊತೆಯಲ್ಲೇ ಇದ್ದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಕಾರಣದಂತೊಂದೇ ನನ್ನ ಶ್ರೀಮತಿ ಮಧುಮಾಲತಿ ಅವರು ಕೂಡ ವೇದಿಕೆ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಆತ್ಮೀಯರೇ, ಈ ಕಾರ್ಯಕ್ರಮ ಪುಟ್ಟದಾದರೂ ಕೂಡ ಇಡೀ ದೇಶವೇ ನೋಡ್ತಾ ಇರ್ತಕ್ಕಂಥದ್ದು. ಕಾರಣ ಇಷ್ಟೇ, ಈ ನಮ್ಮ ಸಾಧಕರು ಮಾಡಿರುವಂತಹ ಸೇವೆ ನಿಜಕ್ಕೂ ಅನನ್ಯ. ಅವ್ರು ಮಾಡಿರುವಂಥದ್ದನ್ನೆಲ್ಲವೂ ಕೂಡ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಅನೇಕರಿಗೆ ಅವಕಾಶ ಮಾಡಿಕೊಡ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಉತ್ತಮ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಬಂದಿದ್ದಾರೆ. ಒಂದಲ್ಲ ಎರಡಲ್ಲ 40 ವರ್ಷಗಳಿಂದ ಅವರ ಒಂದು ಎಲ್ಲ ವಿಚಾರಧಾರೆಗಳನ್ನು ಬದಿಗೊತ್ತಿ ಆ ಸಾಧನೆಗೆ ಇವತ್ತೊಂದು ದಿವಸ ಅವರಿಗೆ ಕರುನಾಡ ಸಾಧಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಈಗ ನಮ್ಮ ಸಾಧಕರಿಗೆ ಗೌರವಿಸುವಂಥದ್ದಕ್ಕೆ ಮೊದಲನೇದಾಗಿ ನಮ್ಮ ಶ್ರೀಯುತ ಅಚ್ಯುತ ಸಂಕೇತಿ ಅವರಿಗೆ ಗೌರವಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಒಂದು ಶಾಲೆ. ಒಂದು ಶಾಲೆ.
ನೀವೊಂದು ಹಾರ ತಗೊಳ್ಳಿ, ಶಂಕರ್ ನಾಗ್ ಅವ್ರು ಕೊಡಿ, ಸಾಲು ಹಾರ ಹಾಕಿ.
ಅವರು.
ದಯವಿಟ್ಟು ಫೋಟೋಗೋಸ್ಕರ. ಸರ್, ಅದೊಂದು ಫೋಟೋ ಆಡಿಯೋ ಇದೆಯಲ್ಲ ಸರ್, ಸ್ಟಾಪ್ ಮಾಡಿಬಿಟ್ಟು ಫೋಟೋ ತಗೊಳ್ಳಿ ಮೇಡಮ್.
ಇದ್ರಲ್ಲ ಹೆಂಗೆ ಮಾಡಬೇಕು?
ಆಡಿಯೋ ಸ್ಟಾಪ್ ಮಾಡಿಬಿಡಿ, ಬರುತ್ತಲ್ಲ?
ಫೋಟೋ. ಫೋಟೋ.